ಧರ್ಮಸ್ಥಳದ ಬಗ್ಗೆ ಎರಡ್ ಸಾವಿರದ ಒಂದರಲ್ಲೇ ಲಂಕೇಶ್ ಪತ್ರಿಕೆಯಲ್ಲಿ ಬರೆದಿದ್ದಾರೆ. ಇದು ಸುಳ್ಳ ಹಾಗಾದ್ರೆ ಅಂತ ಸ್ವಲ್ಪ ಜನ ಡಿ ಎಂ ಮಾಡಿದ್ರು. ಒಬ್ಬ ಸೀನಿಯರ್ ಪತ್ರಕರ್ತರ ಆರ್ಟಿಕಲ್ಗೆ ಕೌಂಟರ್ ಮಾಡುವಷ್ಟು ದೊಡ್ಡ ಮನುಷ್ಯ ನಾನಲ್ಲ ಸರ್. ಅದ್ರ ಬಗ್ಗೆ ಅವರ ಕಾಲಘಟ್ಟದ ಯಾರಾದ್ರೂ ಪತ್ರಕರ್ತರು ಮಾತಾಡಬೇಕು. ಅಂಡ್ ಇದನ್ನೆಲ್ಲ ಎವಿಡೆನ್ಸ್ ಅಂತ ಕೋರ್ಟ್ ಕೂಡ ಅಕ್ಸೆಪ್ಟ್ ಮಾಡಲ್ಲ. ಬಟ್ ನಾನು ನಿಮಗೊಂದು ರೀಸೆಂಟ್ ಎಕ್ಸಾಂಪಲ್ ಕೊಟ್ಟು ನನ್ನ ಒಪಿನಿಯನ್ ಹೇಳ್ತೀನಿ ಕೇಳಿ. ಮೊನ್ನೆ ಒಬ್ರು ಲಾಯರ್ ಒಂದು ಪ್ರೆಸ್ ರಿಲೀಸ್ ರಿಲೀಸ್ ಮಾಡಿದ್ರು, ಎಲ್ಲರೂ ನೋಡಿದ್ವಿ. ಧರ್ಮಸ್ಥಳದ ಗುಂಡಿ ನಂಬರ್ ಒಂದರಲ್ಲಿ ಎರಡು ಹೆಣ, ಗುಂಡಿ ನಂಬರ್ ಹದಿಮೂರರಲ್ಲಿ ಎಪ್ಪತ್ತು ಹೆಣ ಅಂತೆಲ್ಲ ಅಲ್ವಾ? ಬೇರೆ ಯಾವುದು ಬೇಡ, ಸಮೀರ್ ಮಾಡಿದ ವಿಡಿಯೋನೇ ತಗೊಳ್ಳಿ. ಸಾವಿರಾರು ಹೆಣ್ಣು ಮಕ್ಕಳ ರೇಪ್ ಅಂಡ್ ಮರ್ಡರ್ ಮಾಡಲಾಗಿದೆ ಅಂತ ವಿತೌಟ್ ಎನಿ ಎವಿಡೆನ್ಸ್ ಹೇಳ್ಬಿಟ್ಟ. ಇವತ್ತಿಗೆ ಓಕೆ, ಸತ್ಯ ನಮ್ಮ ಕಣ್ಮುಂದೆ ನಡೀತಿದೆ. ಬಟ್ ಅದೇ ಒಂದು ಇಪ್ಪತ್ತೈದು ವರ್ಷ ಆದ್ಮೇಲೆ ಒಪಿನಿಯನ್ ಹಿಂಗೆ ಇರುತ್ತಾ? ಇವತ್ತು ನಾವು ರೀಲ್ಸು ವಿಡಿಯೋಸ್ನ ಹೆಂಗೆ ಅತಿಯಾಗಿ ಕನ್ಸ್ಯೂಮ್ ಮಾಡ್ತೀವಿ, ಹಂಗೆ ಅವಾಗೆಲ್ಲ ಆರ್ಟಿಕಲ್ಸು ಬುಕ್ಸ್ನ ಓದೋರು. ಅಂಡ್ ಪರ ವಿರೋಧ ಯಾವಾಗಲೂ ಎಲ್ಲಾ ಕ್ಷೇತ್ರದಲ್ಲೂ ಇದ್ದೇ ಇರುತ್ತೆ. ಅಂಡ್ ನಾವು ಕೂಡ ಯಾವತ್ತೂ ಒನ್ ಸೈಡೆಡ್ ಆಗಿ ಯಾವುದನ್ನು ನೋಡಬಾರ್ದು. ಜಸ್ಟ್ ಅಸ್ಯೂಮ್ ಇವತ್ತಿನ ಒಂದು ಇಪ್ಪತ್ತೈದು ವರ್ಷ ಆದ್ಮೇಲೆ ಇದೆಲ್ಲ ಮರ್ತಿರ್ತೀವಿ ಅಂಡ್ ಒಂದು ಜನರೇಷನ್ ಮುಗ್ದೇ ಹೋಗಿರುತ್ತೆ ಅನ್ಕೊಳ್ಳಿ. ಯಾವುದೋ ಒಂದು ಅಚಾತುರ್ಯದ ನ್ಯೂಸ್ ಬಂತು ಅನ್ಕೊಳ್ಳಿ ಧರ್ಮಸ್ಥಳದಲ್ಲಿ. ಆವಾಗ ಯಾರೋ ಒಬ್ಬ ಈ ವಿಡಿಯೋ ಅಂಡ್ ಪ್ರೆಸ್ ರಿಲೀಸ್ನ ನೋಡಿದ್ರೆ ಜನ ಏನ್ ಅನ್ಕೊಂತಾರೆ? ಓ, ಸುಮ್ ಸುಮ್ಮನೆ ಯಾರಾದ್ರೂ ವಿಡಿಯೋ ಮಾಡಿರ್ತಾರಾ, ಏನೋ ನಡೆದಿರುತ್ತೆ ಅಂತಾರೆ. ಅದರಲ್ಲೂ ಸಮೀರ್ ಅಥವಾ ಆ ಲಾಯರ್ ತೀರ್ಕೊಂಡಿದ್ರೆ, ಓ ವಿಡಿಯೋ ಮಾಡಿದವನು ಕೂಡ ಬದುಕಿಲ್ಲ ಗುರು, ಅವ್ನು ಹೆಂಗಾದ್ರೂ ಸತ್ತಿರ್ಲಿ, ಬಟ್ ಬ್ಯಾಡ್ ಒಪಿನಿಯನ್ ಅಂತೂ ಕ್ರಿಯೇಟ್ ಆಗೇ ಆಗುತ್ತೆ. ಅದಕ್ಕೆ ನಾಳೆ ಬೇರೆ ಒಪಿನಿಯನ್ ಪಾಸ್ ಆಗಬಾರ್ದು ಅಂತಾನೆ ದೊಡ್ಡ ದೊಡ್ಡ ಸಂಸ್ಥೆಗಳು ವಿಡಿಯೋಗಳನ್ನ ಡಿಲೀಟ್ ಕೂಡ ಮಾಡಿಸ್ತಾರೆ. ನಾನು ಮತ್ತೆ ಹೇಳ್ತಿದ್ದೀನಿ, ಹಂಗಂತ ನಾನು ಅವ್ರು ಬರ್ದಂಥ ಆರ್ಟಿಕಲ್ ಸುಳ್ಳು ಸತ್ಯ ಎರಡೂನು ಹೇಳ್ತಿಲ್ಲ.